ಇನ್ನು ಗುಂಡಿಕ್ಕಿ ಕೊಲ್ಲಿ ಎಂದಿದ್ದ ಈಶ್ವರಪ್ಪಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಎಫ್ಐಆರ್ ಬಳಿಕ ವಿಚಾರಣೆಗೆ ಬರುವಂತೆ ಸೂಚನೆ ನೀಡಲಾಗಿದೆ. ಗುಂಡಿಕ್ಕಿ ಕೊಲ್ಲಿ ಅನ್ನುವಂತಹ ಹೇಳಿಕೆಯನ್ನ ಈಶ್ವರಪ್ಪ ಅವರೇನ್ ನೀಡಿದ್ರು, ಆ ಹೇಳಿಕೆ ವಿರೋಧಿಸಿ ದೂರನ್ನ ದಾಖಲು ಮಾಡಲಾಗಿತ್ತು. ಈಗ ನೋಟಿಸ್ ಜಾರಿಯಾಗಿದೆ. ಎಫ್ಐಆರ್ ಬಳಿಕ ವಿಚಾರಣೆಗೆ ಬರುವಂತೆ ಸೂಚನೆ ನೀಡಲಾಗಿದೆ. ಫೆಬ್ರವರಿ ಹದಿನೈದರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬರಬೇಕು ಅಂತ ಈಶ್ವರಪ್ಪ ಅವರಿಗೆ ನೋಟಿಸ್ನಲ್ಲಿ ಸೂಚಿಸಲಾಗಿದೆ. ಶಿವಮೊಗ್ಗದ ಈಶ್ವರಪ್ಪ ನಿವಾಸಕ್ಕೆ ತೆರಳಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಶಿವಮೊಗ್ಗದ ಈಶ್ವರಪ್ಪ ನಿವಾಸಕ್ಕೆ ಹೋಗಿ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತಮ್ಮ ವಿರುದ್ಧ ಪ್ರಕರಣ ದಾಖಲಾಗಿದೆ. ಘಟನೆಯ ಬಗ್ಗೆ ಕೆಲವು ಸತ್ಯಾಂಶ ಖಚಿತಪಡಿಸಿಕೊಳ್ಳಬೇಕು. ತಮ್ಮ ಮೇಲಿನ ಆರೋಪದ ವಿಚಾರಣೆಗೆ ಬರುವಂತೆ ಸೂಚನೆ ನೀಡಲಾಗಿದೆ. ಪ್ರಾಣ ಬೆದರಿಕೆ, ಪ್ರಚೋದನಕಾರಿ ಹೇಳಿಕೆ ಸಂಬಂಧ ದೂರನ್ನ ನೀಡಲಾಗಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಶಿವಮೊಗ್ಗ ಪ್ರತಿನಿಧಿ ರಾಜೇಶ್ ಕಾಮತ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಾಜೇಶ್, ನಾವು ಗಮನಿಸ್ತಾ ಇದ್ದೀವಿ ಕೆ ಎಸ್ ಈಶ್ವರಪ್ಪನವರಿಗೆ ಈಗ ನೋಟಿಸ್ ಕೊಡ್ಲಾಗಿರುವಂಥದ್ದು. ಸೊ ಆ ನೋಟಿಸ್ನಲ್ಲಿ ಏನೆಲ್ಲ ಉಲ್ಲೇಖ ಆಗಿದೆ, ಯಾವಾಗ ಹಾಜರಿಗೆ ಇರಬೇಕು ಅನ್ನುವಂಥದ್ದನ್ನು ಸೂಚಿಸಲಾಗಿದೆ?
ಆ ವೀಣಾ, ಏನು ಈ ಕೆ ಎಸ್ ಈಶ್ವರಪ್ಪನವರು ರಾಷ್ಟ್ರದ್ರೋಹಿಗಳ ಹೇಳಿಕೆಗಳನ್ನ ನೀಡ್ತಕ್ಕಂತಹ ಡಿ ಕೆ ಸುರೇಶ್, ವಿನಯ್ ಕುಲಕರ್ಣಿ ಸೇರಿದ ಹಾಗೆ ಈ ರೀತಿ ಯಾವ ರೀತಿ ಯಾರ್ಯಾರು ರಾಷ್ಟ್ರದ್ರೋಹಿ ಹೇಳಿಕೆಗಳನ್ನ ನೀಡ್ತಾರೋ ಅವ್ರನ್ನ ಗುಂಡಿಕ್ಕಿ ಕೊಲ್ಲುವಂತ ಕಾನೂನನ್ನ ಪ್ರಧಾನಮಂತ್ರಿಗಳು ಜಾರಿ ತರಬೇಕು ಅಂತ ಹೇಳಿ ದಾವಣಗೆರೆಯ ಸಮಾರಂಭದಲ್ಲಿ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ನಿನ್ನೆ ದಾವಣಗೆರೆಯ ಬಡಾವಣೆ ಪೊಲೀಸ್ ಠಾಣೆಗೆ ಹನುಮಂತಪ್ಪ ಅಂತ ಹೇಳಿ ಅಲ್ಲಿರ್ತಕ್ಕಂಥ ನಿವಾಸಿಯವರು ದೂರು ದಾಖಲು ಮಾಡಿದ ಹಿನ್ನೆಲೆಯಲ್ಲಿ ಐಪಿಸಿ ಸೆಕ್ಷನ್ ಐನೂರ ಐದು ಒಂದು ಸಿ ಮತ್ತು ಐನೂರ ಐದು ಎರಡು ಹಾಗೂ ಐನೂರ ಆರರ ಅಡಿನಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ತಕ್ಷಣವೇ ಅಂದ್ರೆ ರಾಜ್ಯದ ಗೃಹ ಮಂತ್ರಿಗಳು ಕೂಡ ಈ ಬಗ್ಗೆ ಕಾನೂನು ಕ್ರಮ ಜರುಗಿಸುವ ಮಾತನ್ನ ಹೇಳಿದ್ರು. ಹಾಗೆ ಎಚ್ ಕೆ ಪಾಟೀಲ್ರು ಕೂಡ ನಿನ್ನೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ತಮ್ಮ ಈಶ್ವರಪ್ಪನವರು ತಮ್ಮ ಹೇಳಿಕೆ ಪಡೆದು ಹಿಂಪಡೆದೇ ಹೋದ್ರೆ ಕಾನೂನು ಕ್ರಮ ಜರುಗಿಸ್ತೀವಿ ಅನ್ನೋ ಮಾತನ್ನ ಹೇಳಿದ್ರು. ಇದಕ್ಕೆ ಈಶ್ವರಪ್ಪನವರು ಕೂಡ ಪ್ರತಿ ಸವಾಲು ಹಾಕಿ ನನ್ನ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳಿ ಹೇಳಿದ್ರು. ಇವತ್ತು ಈಗ ಬೆಳಗ್ಗೆ ಈಶ್ವರಪ್ಪನವರ ಶಿವಮೊಗ್ಗದ ಮಲ್ಲೇಶ್ವರ ನಿವಾಸಕ್ಕೆ ದಾವಣಗೆರೆ ಬಡಾವಣೆ ಠಾಣೆಯ ಎ ಎಸ್ ಐ ಒಬ್ರು ಪೊಲೀಸ್ ನೋಟಿಸ್ ಅನ್ನ ತಂದು ಅವರಿಗೆ ಒಪ್ಪಿಸಿದ್ದಾರೆ. ಇದೇ ತಿಂಗಳ ಹದಿನೈದನೇ ಅಂದ್ರೆ ಫೆಬ್ರವರಿ ಹದಿನೈದನೇ ತಾರೀಕು ಅವರು ಆ ವಿಚಾರಣೆಗೆ ದಾವಣಗೆರೆಗೆ ಪೊಲೀಸ್ ಠಾಣೆಯ ತನಿಖಾಧಿಕಾರಿಯ ಮುಂದೆ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಹಾಜರಾಗಬೇಕು. ತಮ್ಮ ಏನ್ ಹೇಳಿಕೆ ನೀಡಿದ್ದೀರಿ, ಆ ಹೇಳಿಕೆ ಹಿನ್ನೆಲೆಯಲ್ಲಿ ಇರ್ತಕ್ಕಂಥ ವಿಷಯಗಳ ಬಗ್ಗೆ ತಮ್ಮಿಂದ ನಾವು ಮಾಹಿತಿಗಳನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿ ತನಿಖಾಧಿಕಾರಿಗೆ ಆಗಿರ್ತಕ್ಕಂಥ ಇನ್ಸ್ಪೆಕ್ಟರ್ ನೀಡಿರ್ತಕ್ಕಂಥ ನೋಟಿಸ್ ಅನ್ನ ಎ ಎಸ್ ಐ ಒಬ್ರು ಈಶ್ವರಪ್ಪನವರಿಗೆ ಕೊಟ್ಟಿದ್ದಾರೆ ಮತ್ತು ಈ ನೋಟಿಸ್ ಬಗ್ಗೆ ಅವರಿಗೆ ವಿವರವಾಗಿ ಎಲ್ಲ ಮಾಹಿತಿಗಳನ್ನು ಕೂಡ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ನೋಟಿಸ್ ತಮ್ಮ ಪಡೆದಕ್ಕಂತ ಈಶ್ವರಪ್ಪನವರು ಈಗ ಹತ್ತು ಗಂಟೆಗೆ ಶಿವಮೊಗ್ಗದ ಬಿಜೆಪಿ ಕಚೇರಿನಲ್ಲಿ ಈ ಬಗ್ಗೆ ಮಹತ್ವದ ಸುದ್ದಿಗೋಷ್ಠಿಯನ್ನು ಮಾಡಿ ತಮಗೆ ನೋಟಿಸ್ ಬಂದಿರೋ ಬಗ್ಗೆ ಮತ್ತೆ ಇದು ಎಲ್ಲ ಮಾಹಿತಿಗಳ ಬಗ್ಗೆ ಅವರು ಮಾಧ್ಯಮಗಳ ಜೊತೆಗೆ ಹಂಚಿಕೊಳ್ಳಲಿದ್ದಾರೆ.
ಜೊತೆನಲ್ಲಿ ಈಶ್ವರಪ್ಪನವರು ತಮ್ಮ ಹೇಳಿಕೆಗೆ ಈಗಲೂ ಕೂಡ ಬದ್ಧವಾಗಿದ್ದೀವಿ ಅನ್ನೋದನ್ನ ಪ್ರತಿಪಾದಿಸ್ತಾ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇದು ಈ ಘಟನೆಗಳು ಇನ್ಯಾವ ರೀತಿಯ ಕಿಡಿ ಹೊತ್ತಿಸುತ್ತೆ, ರಾಜಕೀಯವಾಗಿ ಇನ್ಯಾವ ವಿವಾದಗಳಿಗೆ ಕಾರಣ ಆಗುತ್ತೆ, ಯಾವ ರೀತಿ ಹೋರಾಟಗಳಿಗೆ ಕಾರಣ ಆಗುತ್ತೆ ಅಂತ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. ಜೊತೆನಲ್ಲಿ ಈಶ್ವರಪ್ಪನವರು ಇದನ್ನ ಲೋಕಸಭಾ ಚುನಾವಣೆಗೆ ಒಂದು ಹೊಸ ಅಜೆಂಡವನ್ನಾಗಿ ಮಾಡಿಕೊಳ್ಳುವ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಹಾಗಾಗಿ ಈಶ್ವರಪ್ಪನವರು ತಮ್ಮ ಹೇಳಿಕೆಗೆ ಬದ್ಧವಾಗಿ ದಕ್ಷಿಣ ಭಾರತದ ಬೇರೆ ರಾಜ್ಯವನ್ನು ಬೇರೆ ರಾಷ್ಟ್ರವನ್ನಾಗಿ ಕೇಳ್ತಿರ್ತಕ್ಕಂತಹ ರಾಷ್ಟ್ರದ್ರೋಹಿಗಳಿಗೆ ಗುಂಡಿಕ್ಕಿಕೊಳ್ಳುವ ಕಾನೂನು ತರಬೇಕು ಅಂತ ಹೇಳಿರ್ತಕ್ಕಂತಹ ವಿವಾದ ಇದು ಹೀಗೆ ಮುಂದುವರಿತಾ ಇದೆ. Veena.
Yes yes thank you Rajesh ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.